ಕಾರವಾರ ನಗರದಲ್ಲಿ ಅಡ್ಡಾದಿಡ್ಡಿಯಾಗಿ ಬೈಕ್ ಓಡಿಸಿ, ಪಟಾಕಿ ಸಿಡಿಸಿ ಮೋಜು ಮಸ್ತಿ ಮಾಡಿದ ಯುವಕರಿಬ್ಬರ ವಿರುದ್ಧ ಪೊಲೀಸ್ ಪ್ರಕರಣ ದಾಖಲಾಗಿದ್ದು, ಕಾನೂನು ಕ್ರಮ ಕೈಗೊಂಡಿದ್ದಾರೆ.
ಕಾರವಾರ ನಗರದಲ್ಲಿ ಅಡ್ಡಾದಿಡ್ಡಿಯಾಗಿ ಬೈಕ್ ಓಡಿಸಿ, ಪಟಾಕಿ ಸಿಡಿಸಿ ಮೋಜು ಮಸ್ತಿ ಮಾಡಿದ ಯುವಕರಿಬ್ಬರ ವಿರುದ್ಧ ಪೊಲೀಸರು ಪ್ರಕರಣ ದಾಖಲಿಸಿ ಕಾನೂನು ಕ್ರಮ ಕೈಗೊಂಡಿದ್ದಾರೆ. ತಾಲೂಕಿನ ನಂದನಗದ್ದಾದ ಸಮಾದೇವಿ ದೇವಸ್ಥಾನದ ಆದಿತ್ಯ ಸಂದೀಪ್ ಹುಲ್ಲೇಕರ್ ಹಾಗೂ ವಿದೀಶ್ ಸಂದೀಪ್ ಜೋಗಳೇಕರ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ಇವರಿಬ್ಬರು ಅಡ್ಡಾದಿಡ್ಡಿ ಬೈಕ್ ಓಡಿಸಿ ಪೊಲೀಸರ ಬಳಿ ಸಿಕ್ಕಿಬಿದ್ದಿದ್ದಾರೆ. ಹೆಲ್ಮೆಟ್ ಧರಿಸದೆ ಬೈಕ್ ಓಡಿಸಿದ ಇವರಿಬ್ಬರು ಬೈಕ್ ಚಲಾಯಿಸುವಾಗ ಪಟಾಕಿ ಸಿಡಿಸಿ ರಾಕೆಟ್ ಹಾರಿಸಿದ ವಿಡಿಯೋ ವೈರಲ್ ಆಗಿದೆ. ಇದೇ ವಿಡಿಯೋ ಆಧಾರದಲ್ಲಿ ಪೊಲೀಸರು ಅವರಿಬ್ಬರನ್ನು ವಶಕ್ಕೆ ಪಡೆದಿದ್ದಾರೆ. ದೀಪಾವಳಿ ಅಂಗವಾಗಿ ಪಟಾಕಿ ಖರೀದಿಸಿದ ಇವರಿಬ್ಬರು ಅದನ್ನು ಅಸುರಕ್ಷಿತ ವಿಧಾನದಲ್ಲಿ ಸಿಡಿಸಿದ್ರು. ಕಾರವಾರದ ಟೋಲ್ ನಾಕಾ ಬಂಡಿಶೆಟ್ಟ ಕಡೆ ಹೋಗುವ ರಸ್ತೆಯಲ್ಲಿ ಬೈಕ್ ಓಡಿಸುತ್ತಲೇ ಪಟಾಕಿ ಸಿಡಿಸುತ್ತಿದ್ರು. ಆದಿತ್ಯ ಸಂದೀಪ್ ಹುಲ್ಲೇಕರ್ ಅವರು ಜೋರಾಗಿ ಬೈಕ್ ಓಡಿಸುತ್ತಿದ್ದು, ಹಿಂಬದಿ ಸವಾರ ವಿದೀಶ್ ಸಂದೀಪ್ ಜೋಗಳೇಕರ್ ಪಟಾಕಿ ಹಚ್ಚಿದ್ರು. ವೇಗವಾಗಿ ಚಲಿಸುವ ಬೈಕ್ನಲ್ಲಿ ಅವರಿಬ್ಬರು ಜೋರಾಗಿ ಕೇಕೆ ಹಾಕುತ್ತಾ ಹೊರಟಿದ್ರು. ಇದನ್ನು ಇನ್ನೊಂದು ಬೈಕ್ನಲ್ಲಿದ್ದವರು ವಿಡಿಯೋ ಮಾಡಿದ್ರು. ಆ ವಿಡಿಯೋವನ್ನು ಯುವಕರಿಬ್ಬರು ಎಲ್ಲೆಡೆ ಹಂಚಿಕೊಂಡು ತಾವು ಮಾಡಿದ ಸಾಹಸದ ಬಗ್ಗೆ ಬಣ್ಣಿಸುತ್ತಿದ್ದರು. ಅಕ್ಟೋಬರ್ 22ರಂದು ಈ ವಿಡಿಯೋ ಕಾರವಾರದ ಸಂಚಾರಿ ಪೊಲೀಸ್ ಠಾಣೆ ಪಿಎಸ್ಐ ಶ್ರೀಕಾಂತ್ ರಾಠೋಡ್ ಅವರಿಗೆ ಕಾಣಿಸಿತು. ಶ್ರೀಕಾಂತ್ ರಾಠೋಡ್ ಅವರು ಆ ಬೈಕಿನ ಜೊತೆ ಬೈಕ್ ಸವಾರನನ್ನ ಕರೆಯಿಸಿ ವಿಚಾರಣೆ ನಡೆಸಿದ ಬಳಿಕ ಕಾನೂನಿನ ಪ್ರಕಾರ ಅವರಿಬ್ಬರ ವಿರುದ್ಧ ಪ್ರಕರಣ ದಾಖಲಿಸಿ ವಶಕ್ಕೆ ಪಡೆದರು. ಬೈಕನ್ನು ಜಪ್ತು ಮಾಡಿದ್ದಾರೆ. ಸಂಚಾರ ನಿಯಮ ಉಲ್ಲಂಘಿಸಿ ಪುಂಡಾಟ ಮಾಡಿದ ಯುವಕರಿಗೆ ಪೊಲೀಸರು ತಕ್ಕ ಪಾಠನೆ ಕಲಿಸಿದ್ದಾರೆಂಬ ಮಾತುಗಳು ಈಗ ಸಾರ್ವಜನಿಕ ವಲಯದಿಂದ ಕೇಳಿಬಂದಿದೆ. Canara Plus News, Karwar.